ವೀಕ್ಷಕರೇ ಜಾನಕಿ ಟಿವಿ ವಾಹಿನಿಗೆ ಸ್ವಾಮಿ ಪ್ರೈಡ್ ಮಾಸದ ಆಚರಣೆಯಲ್ಲಿ ಈ ಸಮಿತಿಯು ಮಾನಸಿಕ ಆರೋಗ್ಯ ಕಾನೂನು ಹಕ್ಕುಗಳ ಛೇದಕತೆ ಮತ್ತು ಸಾಂಸ್ಕೃತಿಕ ಅಭಿವ್ಯಕ್ತಿಯ ಕುರಿತು ಮುಕ್ತವಾದ ಸಂಭಾಷಣೆಗಾಗಿ ಮಿತ್ರರನ್ನು ಒಟ್ಟುಗೂಡಿಸುತ್ತದೆ ಒಟ್ಟಾಗಿ ಸಮುದಾಯಗಳು ಯೋಗಕ್ಷೇಮವನ್ನು ಹೇಗೆ ಬೆಂಬಲಿಸಬಹುದು ಜೀವಂತ ಅನುಭವಗಳನ್ನು ಉನ್ನತೀಕರಿಸಬಹುದು ಮತ್ತು ನ್ಯಾಯ ಮತ್ತು ಸಂತೋಷಕ್ಕಾಗಿ ಒಗ್ಗಟ್ಟಿನಲ್ಲಿ ನಿಲ್ಲಬಹುದು ಎಂಬುದನ್ನು ಅನ್ವೇಷಿಸುತ್ತಿದ್ದು ಪ್ರಬಲ ಕತೆಗಳು ವಿಮರ್ಶಾತ್ಮಕ ಒಳನೋಟಗಳು ಮತ್ತು ಪ್ರತಿಬಿಂಬ ಗುಣಪಡಿಸುವಿಕೆ ಮತ್ತು ಆಚರಣೆಗೆ Woman, straight woman, queer woman, whatever, whatever. If you are anybody who is injured, and that is also the landscape for queer rights. I think what is important to remember is that queer rights are not separate to human rights. That when human rights of anybody are etc. These are the things that uh, have always shown us what the journey of political transformation is. So I don't want to spend too much time finding gender fluid. All. Okay, thank you. And uh, what does the political um, so the community in India is not one uh, community. like we we say queer community, we say LGBT and all of that very much together. But the way that it looks like for uh, a transgender person in Kerala looks very different what what it looks like for a transgender person in UP, uh, the way it looks for a transgender person in Andhra looks very different to a gay person in Andhra. So the like when we talk about the political landscape, I think what we have to remember is, ಅಂಡರ್ ದ ಕರೆಂಟ್ ಗವರ್ಮಡಿ ಹೂ ಇಸ್ ನಾಟ್ ಇಸ್ ದಿಸ್ ವೆರಿ ಸ್ಪೆಸಿಫಿಕ್ ಹಿಂದೂ ಅಪರ್ ಕಾಸ್ಟ್ ರಿಚ್ ಕಂಪ್ಲೀಟ್ಲಿ ವೆಲ್ ಬಿಹೇವ್ ಮಾಡಲ್ ಸಿಟಿಸ್ ವಾಟ್ ಎಸ್ ಯು ಎಸ್ ಅಲ್ಲಿ ಒಂದು ಚಾಕ್ಲೇಟ್ ಇದೆ ಅದಕ್ಕೆ ಸ್ಕಿಟ್ಲ್ಸ್ ಅಂತ ಅಂತಾರೆ ಸೊ ಸ್ಕಿಟ್ಲ್ಸ್ ತಿನ್ನುವಾಗ ಅದು ಅದರದ್ದು ಟ್ಯಾಗ್ ಲೈನು ಸ್ಕಿಟ್ಲ್ಸ್ ಟೇಸ್ ದೈನ್ ಬೋ ಅಂತ ಓಕೆ ಸೊ ಕ್ಯಾಂಡಿ ಕಾಲ್ ಸ್ಕಿಟಲ್ಸ್ ಅಂಡ್ ದ ಟ್ಯಾಗ್ ಲೈನ್ ಪಾಯಿಂಟ್ ವಾಸ್ ಸ್ಕಿಟಲ್ಸ್ ಟೇಸ್ಟ್ ದ ರೈನ್ಬೋ ಸೊ ನಾನೇನು ಯೋಚನೆ ಮಾಡಕ್ ಶುರು ಮಾಡ್ದೆ ಅಂದ್ರೆ ಅದು ಇಂಡಿಯಾಗೆ ಏನಾಗತ್ತೆ ಅಂತ ಸೊ ಫಸ್ಟ್ ನಾನ್ ಯೋಚನೆ ಮಾಡಿದೆ ಜೆಮ್ಸ್ ಸೊ ಜೆಮ್ಸ್ ಕ್ಲಬ್ ದಜನ್ ಸೌಂಡ್ ಗುಡ್ ದನ್ ಆಮೇಲೆ ಯೋಚನೆ ಮಾಡಿದೆ ಪಾಪಿನ್ಸ್ ಅಲ್ಲಿ ಕಲರ್ ಇರತ್ತಲ್ಲ ಸೊ ಪಾಪಿನ್ಸ್ ಕ್ಲಬ್ ಅಂತ ಕರೆಯೋಣ ಅಂತ ಸುಮ್ನೆ ಹೇಳಿದೆ ಓಕೆ ಫೈನ್ ಕ್ಲಬ್ ಅಂತ ನಾವು ಶುರು ಮಾಡೋಣ ಸೊ ನಮ್ ಐಡಿಯಾ ಅಂದ್ರೆ ನಾವು ಬೇರೆ ಬೇರೆ ಪಾರ್ಟೀಸು ಅಥವಾ ಗ್ಯಾದರಿಂಗ್ಸು ನಮ್ ಕಮ್ಯುನಿಟಿಗೆ ಗೆ ನಾವು ಮಾಡೋಣ ಅಂಡರ್ ದ ಮೈಸೂರು ಪಾಪಿನ್ಸ್ ಕ್ಲಬ್ ಅಂತ ಸೊ ಅದಕ್ಕೆ ದಟ್ ಹೌ ಸ್ಟಾರ್ಟೆಡ್ ಮೈಸೂರ್ ಪಾಪಿನ್ಸ್ ಕ್ಲಬ್ ಸೊ ವಿತೌಟ್ ಫರ್ದರ್ ಅ ಡ್ಯೂ ಇವಾಗ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಘಟನೆ ಆಗಿದೆ ನಿನ್ನೆ ಮೊನ್ನೆ Um, the plane that has crashed in Ahmedabad. So I would like everybody to please stand up. Shezan, a vibrant force of positivity, creativity, and activism. Currently based in Mysore, Shezan is a passionate queer activist, community builder, and a student of computer science and design. He is the heart behind Mysuru Poppins Club, an LGBTQ+ initiative. Creating safe spaces and empowering queer voices through through events, education, and celebration. From organizing pride events to mentoring young minds, Shazan brings energy, empathy, and excellence to everyone, everything he touches. When he is not coding or designing, you will find him championing inclusivity, coordinating pride events, or vibing with the community through fun, love. ಲಿಟಿ ಲೀಡರ್ವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರೂ ನನ್ನ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ ನಿಜವಾಗ್ಲೂ ಇವತ್ತು ತುಂಬಾ ಸಂತೋಷದ ದಿನ ಯಾಕಂತ ಹೇಳಿದ್ರೆ ನಾವು ಎರಡು ವರ್ಷಗಳಿಂದ ಸತತವಾಗಿ ನಮ್ಮ ಪ್ರೈಡ್ ಅಂತ ಹಬ್ಬನ ಆಚರಿಸ್ಕೊಂಡು ಬಂದಿದ್ದೀವಿ ಮೈಸೂರಿನಲ್ಲಿ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಯಾರು ಮಾಡಿರಲಿಲ್ಲ ಸೊ ಹಂಗಾಗಿ ಎರಡು ವರ್ಷಗಳಿಂದ ನನ್ನ ಪಕ್ಕದ ಕುಂತಿರೋದ ಅಯ್ಯನು ಪ್ರವೀಣ್ ಮತ್ತೆ ಬೆಂಗಳೂರು ಟಿಂಕೂರಮ್ ಕಡೆಯಿಂದ ನಾವು ಇದನ್ನು ನಡೆಸ್ಕೊಂಡ್ ಬಂದ್ವಿ ಇವತ್ತು ನಮ್ಮ ಸ್ಪಂದನಾ ಕೋರ್ಡಿನೇಟರ್ ಆದಂತ ಅಂಜಲಿ ಅವ್ರ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ಕೊಂಡಾಗ ಶಹಾಜ್ ಅಂತ ಒಬ್ರು ಅವರೆಲ್ಲ ಸೇರ್ಕೊಂಡು ನಾವು ಸ್ಪಂದನ ಕಡೆಯಿಂದ ನಾವು ಪ್ರೈಡ್ನ ಮಾಡಿದಾಗ ಅವ್ರ ಮನಸ್ ತುಂಬಿ ಒಪ್ಕೊಂಡ್ರು ಸೊ ನಮ್ಗೆ ತುಂಬ ಆದಂತ ಖುಷಿ ನಮ್ಮ ಸಮುದಾಯದ ಪರವಾಗಿ ಅವ್ರಿಗೆ ನಾನು ತುಂಬರೋದೇ ಇದು ಧನ್ಯವಾದಗಳನ್ನ ಅರ್ಪಿಸ್ತೀನಿ ಜೊತೆಗೆ ಇವತ್ತು ನಮ್ಮ ಫ್ರೈಡ್ ಅಂದ್ರೆ ಇದು ನಮ್ಮ ಹಬ್ಬ ಅಂತ ಹೇಳಿ ಇದು ಕೆಲವು ವರ್ಷಗಳಿಂದಾನೇ ನಡೆಕೊಂಡು ಇದು ಔಟ್ ಆಫ್ ಕಂಟ್ರಿಲ್ ಮಾಡ್ತಾ ಇದ್ರು ನಂತರ ಡೆಲ್ಲಿ ಶುರು ಮಾಡಿದ್ರು ನಂತರ ಚೆನ್ನೈಗೆ ಹೋಯ್ತು ಚೆನ್ನೈ ಇಂದ ಬಂತು ಬ್ಯಾಂಗ್ಳೂರ್ ಇಂದ ಪ್ರಪ್ರಥಮವಾಗಿ ನಾವು ಶುರು ಮಾಡಿದ್ದೆ ಅಕ್ವರಮ್ ಕಡೆಯಿಂದ ನಾವು ಶುರು ಮಾಡಿದ್ವಿ ಇವತ್ತು ಇಷ್ಟು ಒಂದು ಚಿಕ್ಕ ಪ್ರಮಾಣದಲ್ಲಿ ನಾವು ಇದನ್ನ ಮಾಡ್ತಾ ಇದ್ವಿ ಇನ್ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಮಾತಾಡೋದು ಮಾಡಬೇಕು ಅನ್ನೋ ಒಂದು ಆಸೆ ಇದೆ ಮಾಡೋಣ ಅಂತ ನಿಮ್ಮೆಲ್ಲರ ಸಹಕಾರ ನಮಗೆ ಮುಖ್ಯವಾಗಿದೆ ಅನ್ಕೋತೀನಿ ನಿಜವಾಗ ನನ್ನ ಸಮುದಾಯಕ್ಕೆ ಬಂದಾಗಿನಿಂದ ನಾನು ಏಟ್ ಅಲ್ಲಿ ಈ ಫೀಲ್ಡಿಗೆ ಬಂದೆ ಆವಾಗ ನನಗೆ ನಾನು ಯಾರು ಅನ್ನೋದಾಗ ಗೊತ್ತಿರಲಿಲ್ಲ ಬಟ್ ನಮ್ಮ ಸೊಸೈಟಿ ಆಗಿರ್ಬೋದು ಸಮಾಜ ಆಗಿರ್ಬೋದು ನೇಬರ್ಸ್ ಆಗಿರ್ಬೋದು ಕೆಟ್ಟ ಕೆಟ್ಟ ರೀತಿಗಳಿಂದ ನನ್ನೆಲ್ಲ ಅಸಹ್ಯವಾಗಿ ಮಾತಾಡ್ತಾಯಿದ್ರು ಸೊ ಮೊದಲನೇದಾಗಿ ನಾವು ಶುರು ಮಾಡಿದೆ ಈ ನಪುಂಸಕ ಆ ಥರ ಈ ಥರ ಕರೀತಾ ಇದ್ದ ಪದಗಳನ್ನ ಬದಲಾವಣೆ ಮಾಡಬೇಕು ಅಂತ ನಾವು ಪೇಪರ್ ಮೀಡಿಯಾದವ್ರನ್ನ ಕೇಳ್ಕೊಂಡಾಗ ಅವ್ರು ಅವಾಗ ಒಂದು ಹೆಸ್ರಿಟ್ಟು ಎಮ್ ಎಸ್ ಡಬ್ಲ್ಯೂ ಎಮ್ ಎಸ್ ಟ್ರಾನ್ಸ್ ಟ್ರಾನ್ಸ್ಜೆಂಡರ್ ಸೆಕ್ಸ್ ವರ್ಕರು ಮತ್ತು ನಾವು ಫಸ್ಟ್ ಆಶೋದೈದ್ರಲ್ಲಿ ವರ್ಕ್ ಮಾಡ್ತಾ ಇದ್ದು ಅವ್ರಿಗೆ ಫಿಮೇಲ್ ಸೆಕ್ಸ್ ವರ್ಕರ್ ಅಂತ ಟೈಟ್ಲ್ ಕೊಟ್ಟರು ಸೊ ಅವತ್ತಿಂದ ಇವತ್ತವರೆಗೂ ನಾವು ಮೊದಲನೇ ಮಾಡಿದ್ದು ಬದಲಾವಣೆ ಅಂದರೆ ನಮ್ಮ ಜೀವನ ನಮ್ಮ ಹಕ್ಕು ನಾವು ಒಬ್ರು ವರ್ಕರು ಅನ್ನೋದು ನಮಗೆ ಗೊತ್ತಾಯ್ತು ಅವತ್ತಿಂದ ಇವತ್ತಿನವರೆಗೂ ನನ್ನ ಸಮುದಾಯದವರು ತುಂಬ ಎಂಕರೇಜ್ ಕೊಟ್ಟಲ್ಲಿ ಈಗ ಮಾಮೂಲಿ ಜನರ ಒಳ್ಳೆಯವರು ಕೆಟ್ಟವರು ಇದ್ದಾರೆ ಅದೇ ರೀತಿ ನಮ್ಮಲ್ಲೂ ಒಳ್ಳೆಯವರು ಇದ್ದಾರೆ ಕೆಟ್ಟವ್ರು ಇದ್ದಾರೆ ಸೊ ಹಾಗಾಗಿ ಎರಡನ್ನ ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಇವತ್ತಿನವ್ರಿಗೆ ನಾವು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಸತತವಾಗಿ ನನ್ನ ಸಮುದಾಯ ಪರವಾಗಿ ನಾನು ಒಂದುಗೂಡ್ಕೊಂಡು ಅವ್ರಿಗೆ ಏನು ಆಗು ಹೋಗುಗಳು ಮತ್ತು ಕೈಲಾದಷ್ಟು ಮಟ್ಟಿಗೆ ನಾವೇನು ಹೆಲ್ಪ್ ಮಾಡಬೇಕು ಆ ಹೆಲ್ಪ್ಗಳನ್ನ ನಾನು ಮಾಡಿಕೊಂಡು ಸಮುದಾಯಕ್ಕೆ ನಾನೊಂದು ಮಾದರಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಇದ್ದೀನಿ ಮುಂದಿನ ದಿನ ಟ್ರಾನ್ಸ್ಜೆಂಡರ್ ಜೆಂಡರ್ ಅಂದ್ರೆ ಸೀರೆ ಉಟ್ಕೊಂಡು ಅವ್ರ ಪೆನ್ನಿಸ್ ರಿಮೂವ್ ಮಾಡ್ಕೊಂಡಿರೋರೆ ಟ್ರಾನ್ಸ್ಜೆಂಡರ್ ಅಂತ ಎಲ್ರು ಅನ್ಕೊಂಡಿದ್ದಾರೆ ಬಟ್ ನಮ್ಮಲ್ಲಿ ಇವತ್ತಿನ ಲಿಂಗತ್ವ ಅಲ್ಪಸಂಖ್ಯಾತರು ತೃತೀಯ ಲಿಂಗತ್ವ ಅಂತ ಕೊಟ್ಟಿದ್ದಾರೆ ಅದ್ರಲ್ಲಿ ಐದು ಕ್ಯಾಟಗರಿನೇ ಹ್ಯಾಡ್ ಆಗುತ್ತೆ ಅದ್ರಲ್ಲಿ ಹೆಣ್ಮಕ್ಳಿಂದ ಗಂಡ್ಮಕ್ಳಾಗಿರೋದು ಮಕ್ಳಾಗಿರೋದು ಗಂಡ್ ಹೆಣ್ಮಕ್ಳಾಗಿರೋದು ಜೋಗಪ್ಪ ಜೋಗಮ್ಮಗಳು ಬಟ್ ಇನ್ಕ್ಲೂಡ್ ಎಲ್ರು ಇದ್ರಲ್ಲಿ ಹ್ಯಾಡ್ ಆಗ್ತಾರೆ ಸೊ ಹಂಗಾಗಿ ಐದು ಜನಕ್ಕೂ ಸಮಾನವಾದ ಹಕ್ಕುಗಳನ್ನ ಸಿಗ್ತಾ ಇದೆ ಬಟ್ ಸೊಸೈಟಿ ಇನ್ನು ಮುಂದೆ ಚೆನ್ನಾಗಿ ನನ್ನ ಗುರುತಿಸಬೇಕು ನಮ್ಮನು ತುಂಬಾ ಟ್ಯಾಲೆಂಟೆಡ್ ಪರ್ಸನ್ ಗಳಿದ್ದಾರೆ ಎಷ್ಟೋ ಜನ ಕನ್ನಡಿನ ಹೆಮ್ಮೆ ಮಾಡಿದರೆ ಡ್ಯಾನ್ಸರ್ ಗಳಿದಾರೆ ಪೊಯಮ್ಸ್ ಗಳಿದ್ದಾರೆ ಸೊ ಅವ್ರನ್ನೆಲ್ಲ ಸರ್ಕಾರ ಗುರುತಿಸಿ ಅವ್ರ ಫ್ಲಾಕ್ ಟರ್ ಕೊಟ್ರೆ ನಿಜವಾಗ್ಲೂ ಮುಖ್ಯವಾಹಿನಿ ಬರೋಕೆ ಇದೊಂದು ಅವಕಾಶ ಆಗುತ್ತೆ ಅಂತ ನಾನು ನಾವು ಹೇಳ್ಕೊಂತೀನಿಂದ್ರೆ ಹೇಳ್ಬಹುದು ಇವಾಗ ಟ್ರಾನ್ಸ್ಜೆಂಡರ್ ವ್ಯಕ್ತಿಯ ಬಗ್ಗೆ ಕಿವಿ ಮಾತು ಮಾತು ಏನಪ್ಪಾ ಅಂದ್ರೆ ಈಗಾಗಲೇ ಪೇಪರ್ ಮೀಡಿಯೋದವರೆಲ್ಲ ಇಲ್ಲೇ ಇದ್ದಾರೆ ಒಬ್ರು ಮಾಡಿರೋ ತಪ್ಪನ ಹೈಲೈಟ್ ಆಗಿ ತೋರಿಸ್ತೀರಾ ದಯವಿಟ್ಟು ಯಾರು ತಪ್ಪು ಮಾಡ್ತಾರೆ ಯಾರು ಈ ಭಿಕ್ಷಾಟನೆ ಸೆಕ್ಸ್ ವರ್ಕ್ ಇಲ್ಲದೆ ನಮ್ಮ ಸಮುದಾಯದವ್ರಿಗೆ ಬೇರೆ ಲೈಫ್ ಇಲ್ಲ ಅಂತ ತಿಳ್ಕೊಂಡ್ರು ಈ ಸಮಾಜಕ್ಕೆ ಕೆಲವು ಜನ ಮಾದರಿ ಆಗಿದ್ದಾರೆ ಸೆಕ್ಸ್ ವರ್ಕರ್ ಅಲ್ಲದೆ ಅವ್ರವ್ರ ಸ್ವಇಚ್ಛೆಯಿಂದ ಸ್ವಂತ ಬದುಕಿನ ರೂಪಿಸ್ಕೊಳ್ತಾ ಇದ್ದಾರೆ ಅದೇ ರೀತಿ ಸೊಸೈಟಿಲಿ ಪ್ರತಿಯೊಬ್ಬ ಸಮುದಾಯದವರೆಗೂ ಈಕ್ವಲಿಟಿ ಸಮ ಸಮಾನತೆಯನ್ನು ಕೊಟ್ಟು ನನ್ನ ಸಮುದಾಯದ ಸಮಾಜದ ಮೇಚ್ನೆ ನೋಡಬೇಕು ಅನ್ನೋದೇ ನನ್ನ ಮಹತ್ವದ ಆಸೆ ಜೈ ಹಿಂದ್ ಜೈ ಕರ್ನಾಟಕ प्राइड पर्सनली फॉर मी इट इज से मै लाइफ ऑन मै ओन टर्म्स एक्सेप्टिंग सोसायटी और हाउ यूर सपोज टू लिव प्राइड मन नम हार्ट फॉलो प्राइडू हाउ इलूसिव टू यू फाइंड वर्क स्पेसेशन स्पेस फॉर क्वेर Long way when it comes to having this diversity or inclusivity at workplace. But we are still not there. Uh, many of the policies are just on papers, or people are just accepting or learning in, you know, workspaces or education. I feel more of work and more of visibility should be there. And that can be done by us, you know, where you um, show more visibility, educate people about this, more and more stories should come out so that people know about the quiet. People know about everything and they accept us, and you know, everything is just normal. You have to get that normalism. Thank you. Uh, how important is queer relationships in India? Uh, in India, what I've seen is the real stories are not coming out. Usually, some tragic stories are out, or something that's bad, or these things, or you know, you're portraying it in a very poor light. There are more and more stories, you know, success stories or beautiful love stories of the queer, which is really not portrayed. It's not something where it is normally spoken about. I feel the real picture should come out, you know, in in India. People should be more open, talk about them, you know, and make that as an inspiration, make others feel safe, that you know that people are successful people can also find joy they can also be accepted and these things are very important and media and culture has to play a very important role in this yeah. that was actually sweet thank you so much okay, so i'd like to take all of you back to when i was uh, 19 going on 20 uh, i moved to the us and uh, to study and one of the First, people I ever met who also ended up being my housemate was an older gay guy by the name of Robert, who we called Bob. Uh, he took me under his wing, and when I say he took me under his wing, I meant like he took me to every single pride event, every single LGBTQ party. That was there, um, and I was in New York City, so you can imagine how many parties there were. So I was very quickly introduced to the idea of love not only being between a man and a woman, but also being between a man and a man or a woman and a woman. So I grew up very liberal and being exposed to the LGBT community, it didn't shock me because in my mind and in my heart, I was like, look, love is love. It doesn't matter whether it's heterosexual or homosexual or anything like that. So ever since then, I've always been an ally um, to the community, and it's just uh, translated itself to me being here on the stage. Uh, thanks, Bob. I hope you're doing well. <laughs> I think um, this is a much deeper issue, isn't it? It's all about tolerance and acceptance, which I feel all around the world is being eroded a little bit at a time. Whether you're looking at women's rights, uh, whether you're looking at even men's rights, whether you're looking at kids' rights, whether you're looking at people being, being tolerant of different ideas and different you know cultures and everything I think the, the issue is much deeper than just accepting okay, like gay guys or you know lesbian women or whatever it's much deeper than that. It's about actually building a culture, of acceptance and understanding, which I think is hugely lacking and needs to be brought back at the grassroots level. Okay. And can you share a moment where you helped to create a safer space for queer individuals or someone? Here. Here. Apart from this, apart from Pandana Drop-in Center. <laughs> at work, I've hired um, you know people who are, who are transgender. Um, I try to be as open as possible about things. Um, you know, things work out, things don't work out, but I strive to always build a much more accepting and tolerant uh, environment around me for as much as I can control. Thank you. Thank you so much.